ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಕೂಸು ಹುಟ್ಟುವುದಕ್ಕಿಂತ ಮುಂಚೆ ಕುಲಾವಿ ಹೊಲಿಸಲಿಕ್ಕೆ ಶುರು ಮಾಡಿದ್ದಾರೆ ಜಮ್ಮು ಕಾಶ್ಮೀರದಲ್ಲಿರುವಂಥ ನಾಯಕರು. ಇಷ್ಟು ದಿವಸ ಇವರು ಯಾರೂ ಮೈತ್ರಿಯನ್ನ ಮಾಡಿಕೊಳ್ಳಿಲ್ಲ. ಈಗ ಯಾವಾಗ ಹಂಗ್ ಅಸೆಂಬ್ಲಿ ಆಗತ್ತೆ ಅನ್ನುವಂಥ ಅನುಮಾನ ಕಾಡಲಿಕ್ಕೆ ಶುರುವಾಗತ್ತೋ ಆ ಸಂದರ್ಭದಲ್ಲಿ ಈ ರೀತಿಯದಾದಂಥ ಹೊಸದಾದಂಥ ಸರ್ಕಸ್ ಶುರು ಮಾಡಿದ್ದಾರೆ. ಮೊದಲನೇದಾಗಿ ಈ ಒಮರ್ ಅಬ್ದುಲ್ಲಾ ಹೇಳ್ಬಿಟ್ರು, ಎಕ್ಸಿಟ್ ಪೋಲ್ ಎಲ್ಲ ನಾನು ನಂಬೋದಿಲ್ಲ, ಇವೆಲ್ಲ ಟೈಮ್ ಪಾಸ್ ಇವು, ಇದಕ್ಕೂ ರಿಸಲ್ಟ್ಗೂ ಸಂಬಂಧ ಇರೋದಿಲ್ಲ, ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನೋಡಿಬಿಟ್ಟಿದ್ದೇವೆ, ಹೀಗಾಗಿ ಅದನ್ನು ನಾವು ಗಂಭೀರವಾಗಿ ಪರಿಗಣಿಸುವುದಿಲ್ಲ ಅಂತ. ಈ ಒಮರ್ ಅಬ್ದುಲ್ಲಾನ ಸೋಲಿಸಿರೋದು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಬ್ಬ ಉಗ್ರಗಾಮಿ, ಉಗ್ರರಿಗೆ ಫಂಡಿಂಗ್ ಮಾಡಿದಂಥ ಆರೋಪದ ಮೇಲೆ ಐದು ವರ್ಷಗಳ ಕಾಲ ದಿಲ್ಲಿಯ ತಿಹಾರ್ ಜೈಲಿನಲ್ಲಿದ್ದಂಥ RashidEngineer ಎನ್ನುವಂಥ ವ್ಯಕ್ತಿ. ಚುನಾವಣಾ ಕಣಕ್ಕೆ ಬರಲಾರದೆ, ಪ್ರಚಾರಕ್ಕೆ ಓಡಾಡಲಾರದೆ, ಮತವನ್ನು ಕೇಳಲಾರದೆ ಲಕ್ಷಾಂತರ ಓಟುಗಳಿಂದ ಒಮರ್ ಅಬ್ದುಲ್ಲಾನ ಸೋಲಿಸಿದಂಥ ಮನುಷ್ಯ. ಈತನ ಸೋದರ ಈಗ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಿಂತಿದ್ದಾನೆ. ಈತನ ಪಕ್ಷದವರು ಅಭ್ಯರ್ಥಿಗಳಾಗಿದ್ದಾರೆ ವಿಧಾನಸಭಾ ಚುನಾವಣೆಯಲ್ಲಿ ಜಮ್ಮು ಕಾಶ್ಮೀರದಲ್ಲಿ. ಇರಲಿ, ವಿಷಯ ಅದಲ್ಲ. ವಿಷಯ ಈಗ ಕುಲಾವಿ ಹೊಲಿಸುವಂಥ ಕೆಲಸ. ಇದ್ದಕ್ಕಿದ್ದ ಹಾಗೆ MehboobaMufti ಅಲರ್ಟ್ ಆಗಿಬಿಡ್ತಾರೆ. MehboobaMufti ಇಷ್ಟು ದಿವಸ ಅಲ್ಲಿರುವಂಥ ಉಳಿದ ಎಲ್ಲ ಪಕ್ಷಗಳ ಜೊತೆ ಅಂತರವನ್ನು ಕಾಪಾಡಿಕೊಂಡಿರ್ತಾರೆ. ಸ್ವತಃ ತನ್ನ ಮಗಳು ಸೆಲ್ಜಾ ಮುಫ್ತಿಯನ್ನ ಕಣಕ್ಕೆ ಇಳಿಸಿದಂಥ MehboobaMufti ಈ ಬಾರಿ MehboobaMufti ಕೂಡ ಲೋಕಸಭಾ ಚುನಾವಣೆಯಲ್ಲಿ ಸೋತಿರುವಂಥ ಅಭ್ಯರ್ಥಿ. ಭಾರತೀಯ ಜನತಾ ಪಾರ್ಟಿಯ ಜೊತೆ ಅಲಯನ್ಸ್ ಮಾಡಿಕೊಂಡು ಸರ್ಕಾರವನ್ನು ನಡೆಸಿದಂಥ MehboobaMufti ಪಕ್ಕಾ ಪ್ರತ್ಯೇಕತಾವಾದಿ, ಅದರ ಬಗ್ಗೆ ಅನುಮಾನವೇ ಬೇಡ. ಸೆಲ್ಜಾ ಮುಫ್ತಿ ಎಷ್ಟು ಅಪಾಯಕಾರಿ ಅಂತಂದರೆ ಹಿಂದೂಗಳ ವಿರುದ್ಧ ನೇರವಾದಂಥ ಆರೋಪ ಮಾಡ ಮಾಡುವಂಥ ಒಬ್ಬ ರಾಜಕಾರಣಿ. ಬಾಂಗ್ಲಾದೇಶದಲ್ಲಿ ಸ್ಥಿತ್ಯಂತರ ಆದ ಸಂದರ್ಭದಲ್ಲಿ, ರಾಜಕೀಯ ಸ್ಥಿತ್ಯಂತರ ಆದ ಸಂದರ್ಭದಲ್ಲಿ, ಶೇಖ್ ಹಸೀನಾ ಅಲ್ಲಿಂದ ಪಲಾಯನ ಮಾಡಿದ ಸಂದರ್ಭದಲ್ಲಿ, ಈಜುಕೊಳದಲ್ಲಿ ಅಲ್ಲಿಯ ಪ್ರತಿಭಟನಾಕಾರರು ಇಳಿದು ಈಜು ಗಲಾಟೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಇದೇ ಸ್ಥಿತಿ ನಮ್ಮ NarendraModi ಅವರ ಪ್ರಧಾನಿ ನಿವಾಸಕ್ಕೆ ಯಾವತ್ತು ಬರುತ್ತೆ ಕಾಯ್ತಾ ಇರ್ತೀನಿ ಅಂತ ಹೇಳಿದ್ಲಿ ಸೆಲ ಸೆಲ್ಜಾ ಮುಫ್ತಿ. ಈಗ ಆಕೆ ಮುಖ್ಯ ಮುಖ್ಯ ಭೂಮಿಕೆಯಲ್ಲಿದ್ದಾರೆ ಅಂದರೆ ಜಮ್ಮು ಕಾಶ್ಮೀರದ ರಾಜಕಾರಣ ಹೇಗಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಈಗ MehboobaMufti ಹೇಳ್ತಾರೆ, ನಾವು ಭಾರತೀಯ ಜನತಾ ಪಾರ್ಟಿಯನ್ನ ಅಂತರದಲ್ಲಿಡಬೇಕು ಅಂದ್ರೆ, ದೂರ ಮಾಡಬೇಕು ಅಂದ್ರೆ ನಾವೆಲ್ಲ ಒಟ್ಟಾಗಬೇಕು. ನಾವು ಅಂದರೆ ಯಾರು? ನಾವು ಅಂದರೆ ಕಾಂಗ್ರೆಸ್ಸು, ನಾವು ಅಂದರೆ ನ್ಯಾಷನಲ್ ಕಾನ್ಫರೆನ್ಸು, ನಾವು ಅಂತಂದರೆ RashidEngineer ಪಕ್ಷ, ನಾವು ಅಂದರೆ ಸಜ್ಜಾದ್ ಲೋನೆ ಪಕ್ಷ.
ನಾವೆಲ್ಲ ಒಟ್ಟಾಗಿಬಿಡ್ಬೇಕು, ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಅಧಿಕಾರಕ್ಕೆ ಬರಬಾರ್ದು. ಭಾರತೀಯ ಜನತಾ ಪಾರ್ಟಿ ಕಡಿಮೆ ಸರ್ಕಸ್ ಮಾಡಿಲ್ಲ ಜಮ್ಮು ಕಾಶ್ಮೀರದಲ್ಲಿ. ಮೊದಲು ಡಿಲಿಮಿಟೇಷನ್ ಮಾಡಿಸುತ್ತೆ, ಅದರ ರಿಪೋರ್ಟನ್ನು ಕಳಿಸುತ್ತೆ, ಸಂಖ್ಯಾಬಲವನ್ನು ಕ್ಷೇತ್ರಗಳ ಜಾಸ್ತಿ ಮಾಡಿಸುತ್ತೆ. ಜಮ್ಮುನಲ್ಲಿ ನಲವತ್ತ್ಮೂರು, ಕಾಶ್ಮೀರದಲ್ಲಿ ನಲವತ್ತೇಳು ಸೀಟ್ಗಳಾಗ್ತವೆ. ಮೀಸಲಾತಿಯನ್ನು ಎಪ್ಪತ್ತು ವರ್ಷಗಳ ನಂತರ ಮೀಸಲಾತಿ ಪ್ರಾರಂಭ ಆಗತ್ತೆ. ಲೆಫ್ಟಿನೆಂಟ್ ಗವರ್ನರ್ಗೆ ಐದು ಸೀಟು ನಾಮಿನೇಷನ್ ಮಾಡಲಿಕ್ಕೆ ಪವರ್ ಇರುತ್ತೆ. ಇಷ್ಟೆಲ್ಲ ಮಾಡಿದ ಮೇಲೂ ಈ ಬಾರಿ ಬಹುಮತದಲ್ಲಿ ಕಾಶ್ಮೀರದಲ್ಲಿ ಬರೋದಿಲ್ಲ ಬಿ ಜೆ ಪಿ, ಜಮ್ಮುನಲ್ಲಿ ಹೆಚ್ಚಿನ ಸೀಟ್ ಗಳಿಸೋದಿಲ್ಲ ಅಂತ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದ್ದಾವೆ. ಅದನ್ನು ನಂಬೋದು ಬಿಡೋದು ಬೇರೆ ವಿಚಾರ, ಇರುವ ಸ್ಥಿತಿಯನ್ನು ನಾನು ನಿಮ್ಗೆ ಹೇಳ್ತಾ ಇರೋದು. ಈಗ ಸಟ್ಟಾಬಾಜಿಯಲ್ಲಿ ಏನು ನಡೀತಾ ಇರೋ ಸುದ್ದಿ, ಸಟ್ಟಾಬಾಜಿಯಲ್ಲಿ ನಡೀತಾ ಇರೋ ಸುದ್ದಿ ಏನು ಗೊತ್ತೇನ್ರಿ? ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಮೇಲೆ ಬೆಟ್ಟಿಂಗ್ ನಡೀತಾ ಇದೆ. ಹೇಗೆ ಹೇಗೆ ಅಂದರೆ ಮೀಸಲಾತಿ ಆಧಾರದಲ್ಲಿ ಬರುವಂಥ ಸೀಟ್ಗಳು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತವೆ, RashidEngineer ಪಕ್ಷ ಬಿ ಜೆ ಪಿಗೆ ಸಪೋರ್ಟ್ ಮಾಡುತ್ತೆ, ಸಜ್ಜಾದ್ ಲೋನೆ ಹೊರಗಡೆಯಿಂದ ಬಾಹ್ಯ ಸಪೋರ್ಟ್ ಕೊಡಬಹುದು. ಈ ಎಲ್ಲ ಲೆಕ್ಕಾಚಾರದಿಂದ ಈ ಬಾರಿ ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ. ಜಮ್ಮುವಿನ ಒಬ್ಬ ಹಿಂದೂ ಈ ಬಾರಿಯ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆಗ್ತಾನೆ. ಮೊಟ್ಟ ಮೊದಲ ಬಾರಿಗೆ ಜಮ್ಮು ಕಾಶ್ಮೀರದಲ್ಲಿ ಹಿಂದೂ ಒಬ್ಬ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮಲಿದ್ದಾನೆ ಅಂತ ಈಗ ಸಟ್ಟಾಬಾಜಿ ಹೇಳ್ತಾ ಇರೋದು. ಆದರೆ ನಮ್ಮ ನ್ಯಾಷನಲ್ ಕಾನ್ಫರೆನ್ಸ್ನ ಅಬ್ದುಲ್ಲಾ ಏನು ಹೇಳ್ತಾರೆ, FarooqAbdullah, ಯಾವುದೇ ಕಾರಣಕ್ಕೂ ಇವರು ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಹಿಂದೂಗಳು ಅಧಿಕಾರಕ್ಕೆ ಬರಬಾರ್ದು, ನಮ್ಮ ಒಂದಂಶದ ಕಾರ್ಯಕ್ರಮ. ನೋಡಿ, ಒಂದು ವಿಷಯವನ್ನು ನಾವು ತಿಳ್ಕೋಬೇಕೇನು, ಉಳಿದ ಎಲ್ಲ ಪಕ್ಷಗಳು ತಮ್ಮ ನಿಲುವಿನ ಬಗ್ಗೆ ಸ್ಪಷ್ಟವಾಗಿದ್ದಾವೆ. ನಮಗೆ ಹಿಂದೂಗಳ ಅಧಿಕಾರ ಬೇಡ ಅಂತ, ಹಿಂದೂಗಳ ಅಧಿಕಾರ ಬೇಡ, ನಮ್ಮವರು ಯಾರು ಬೇಕಾದರೂ ಆಗಲಿ ಆದರೆ ಹಿಂದೂಗಳು ಬರಬಾರ್ದು. ಆದರೆ ನಾವು ಹಿಂದೂಗಳು, ನಮ್ಮ ಹಿಂದೂಗಳೇ ಬರಬೇಕು, ಬೇರೆ ಯಾರೂ ಆಗಬಾರ್ದು ಅನ್ನುವಂಥ ಯೋಚನೆಯಲ್ಲಿಯೂ ಇಲ್ಲ, ಆ ಕುರಿದಂಥ ಕೈಂಕರ್ಯವನ್ನು ಮಾಡೋದಿಲ್ಲ, ಅಂಥ ಸಂಕಲ್ಪವಂತೂ ಇಲ್ವೇ ಇಲ್ಲ. ನಮಗೊಂದ್ಸಲ ಕಾಂಗ್ರೆಸ್ ಬೇಡ ಆಗತ್ತೆ, ಇನ್ನೊಂದು ಸಲ ಟಿ ಎಮ್ ಸಿ ಬೇಡಾಗತ್ತೆ, ಮತ್ತೊಂದು ಸಲ ಸಮಾಜವಾದಿ ಪಾರ್ಟಿ ಬೇಕಾಗತ್ತೆ, ಇನ್ನೊಂದು ಸಲ ಟಿ ಎಮ್ ಸಿನೋ ಇನ್ನೊಂದು ಯಾವುದೋ ಮತ್ತೊಂದು ಪಕ್ಷ ಡಿ ಎಮ್ ಕೆನೋ ಬೇಕಾಗತ್ತೆ. ಅಂದರೆ ನಮಗೆ ಸ್ಪಷ್ಟತೆ ಇಲ್ಲ. ಹಿಂದೂಗಳ ಹಿತರಕ್ಷಣೆ ಮಾಡುವಂಥ ಪಕ್ಷ ಇರಲಿ ಅನ್ನುವಂಥ ನಿಲುವು ನಮ್ಮದಲ್ಲ. ನಮಗೆ ಗ್ಯಾಸ್ ರೇಟು, ನಮಗೆ ಉಳ್ಳಾಗಡ್ಡೆ ರೇಟು, ನಮಗೆ ಪೆಟ್ರೋಲ್ ರೇಟು, ಇವೆಲ್ಲವೂ ಬಹಳ ಮುಖ್ಯ ಆಗಿಬಿಡ್ತಾವೆ ನಮಗೆ. ಹಿಂದೂಗಳು ಯಾರು ನಮ್ಮ ಪರ, ಹಿಂದೂಗಳ ಪರವಾಗಿ ಯಾರು ಧ್ವನಿ ಎತ್ತಾರೆ, ಯಾರು ನಮ್ಮ ದೇವಸ್ಥಾನಗಳನ್ನು ಕಾಪಾಡ್ತಾರೆ, ಯಾರು ಇವತ್ತು ಧರ್ಮದ ಕುರಿತಾಗಿ ಚಿಂತನೆ ಮಾಡಿ ಅದರ ಕುರಿತಾಗಿ ಹೋರಾಟ ಮಾಡಲಿಕ್ಕೆ ಬದ್ಧರಾಗಿರ್ತಾರೆ, ಅವ್ರು ಗೆಲ್ಲಿ ಅನ್ನೋದು ನಮ್ದಲ್ಲ. ನಾವು ಚುನಾವಣೆ ಬಂದ ತಕ್ಷಣ ಜಾತಿಯಲ್ಲಿ ಸಂಪೂರ್ಣವಾಗಿ ಒಡೆದು ಚಿನ್ನ ಛಿದ್ರ ಆಗ್ಬಿಡ್ತೀವಿ. ಒಬ್ಬ ಗೌಡ ಆಗ್ತೀವಿ, ಒಬ್ಬ ಲಿಂಗಾಯತ ಆಗ್ತೀವಿ, ಒಬ್ಬ ಬ್ರಾಹ್ಮಣ ಆಗ್ತೀವಿ, ಒಬ್ಬ ಹರಿಜನ ಆಗ್ತೀವಿ, ಒಬ್ಬ ದಲಿತ ಆಗ್ತೀವಿ. ಎಷ್ಟು ಜಾತಿ ಇದಾವೋ ಅಷ್ಟು ಜಾತಿಯಲ್ಲಿ ಚಲ್ಲಾಪಿಲ್ಲಿ ಆಗ್ಬಿಡ್ತೀವಿ. ಆದರೆ ಅವ್ರು ಹಂಗಲ್ಲ.
ಭಾರತೀಯ ಜನತಾ ಪಾರ್ಟಿ ಹಿಂದೂಗಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ ಬರಬಾರ್ದು, NarendraModi ಬರಬಾರ್ದು. ಅದಕ್ಕಾಗಿ ಹೇಳೋದೇನು ನೋಡಿ, ರಾಹುಲ್ ಗಾಂಧಿ ಎಲ್ಲ ಕಡೆ ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಓಡಾಡ್ತಾರೆ. ಎಲ್ಲಿಯಾದರೂ ಜಮ್ಮು ಕಾಶ್ಮೀರದಲ್ಲಿ ಪ್ರಚಾರ ಮಾಡುವಾಗ ಅವರು ಈ ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಹೋಗಿದ್ದು ನೋಡಿದಿರಾ? ಅಲ್ಲಿ ಸಂವಿಧಾನ ನಡೆಯೋದಿಲ್ಲ, ಅವ್ರಿಗೆ ಶರಿಯಾ ಕಾನೂನು ಬೇಕು, ಅದಕ್ಕಾಗಿ ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಹೋಗೋರು. ಪಕ್ಕದಲ್ಲೇ ಹರಿಯಾಣ ಚುನಾವಣೆ ಹೋಗುವಾಗ ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಹೋಗ್ತಾರೆ, ಮೀಸಲಾತಿ ಅಂತಾರೆ. ಜಮ್ಮು ಕಾಶ್ಮೀರದಲ್ಲಿ ಮೀಸಲಾತಿಯ ಬಗ್ಗೆ ಮಾತಾಡೋದಿಲ್ಲ. ಅಂದರೆ ಅವರ ನಿಲುವಿನ ಬಗ್ಗೆ ಅವರಿಗೆ ಸ್ಪಷ್ಟತೆ ಇದೆ. ನಾವು ಗೆಲ್ಲಬೇಕು, ಗೆಲ್ಲಲಿಕ್ಕೆ ಏನು ಸ್ಟ್ರಾಟಜಿ ಮಾಡಬೇಕು, ಅಲ್ಲಿಯ ಜನ ಏನು ಕೇಳ್ತಾರೆ ಅದನ್ನ ಮಾತಾಡ್ತೀವಿ. ಎಂಟೂವರೆ ಸಾವಿರ ಕೇಳ್ತೀರಾ, ಟಕಾಟಕ್ ಟಕಾಟಕ್ ಎಂಟೂವರೆ ಸಾವಿರ ಅಂತಾರೆ. ಬಸ್ ಪುಕ್ಷಟ್ಟೆ ಕೇಳ್ತೀರಾ, ಬಸ್ ಪುಕ್ಷಟ್ಟೆ ಅಂತ ಹೇಳ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ಅದೆಲ್ಲ ಮಾತಾಡ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ವಾಪಸ್ ತರ್ತೀವಿ ಅಂತ ಹೇಳ್ತಾರೆ. ಪಾಕಿಸ್ತಾನ ಜೊತೆ ಮಾತುಕತೆಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾರೆ. ಎರಡೂ ಸಾಧ್ಯ ಇರಲಾರ್ದು, ಕಾರ್ಯಸಾಧುವಾಗಲಾರದ ವಿಚಾರ ಆದರೂ ಕೂಡ ಅದನ್ನೇ ಹೇಳ್ತಾರೆ ಇವರು. ರಾಹುಲ್ ಗಾಂಧಿನೂ ಅದೇ ಹೇಳ್ತಾನೆ, ಮಲ್ಲಿಕಾರ್ಜುನ್ ಖರ್ಗೆನೂ ಅದೇ ಹೇಳ್ತಾರೆ, ಅಬ್ದುಲ್ಲಾನು ಫಾರೂಕ್ ಅಬ್ದುಲ್ಲಾನು ಅದೇ ಮಾತು ಹೇಳ್ತಾರೆ, ಮೆಹಬೂಬಾ ಮುಫ್ತಿನೂ ಅದೇ ಮಾತು ಹೇಳ್ತಾರೆ. ನೋಡಿ, ಚುನಾವಣೆಗೆ ಮುಂಚೆ ಇವರು ಯಾರೂ ಮೈತ್ರಿಯನ್ನು ಮಾಡ್ಕೊಳ್ಳಿಲ್ಲ ಜಮ್ಮು ಕಾಶ್ಮೀರದಲ್ಲಿ. ಕೇವಲ ಕಾಂಗ್ರೆಸ್ಸು ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಮಾತ್ರ ಮೈತ್ರಿ ಇದ್ದದ್ದು, ಉಳಿದವರೆಲ್ಲ ಚೆಲ್ಲಾಪಿಲ್ಲಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು. ಆದರೆ ಈಗ ನಾವೆಲ್ಲ ಒಂದಾಗಬೇಕು ಅಂತ ಎಕ್ಸಿಟ್ ಪೋಲ್ ಬಂದ ಮೇಲೆ ಮಾತುಕತೆ ಶುರು ಮಾಡಿದ್ದಾರೆ. ಬಿಜೆಪಿಯಿಂದ ಅಂತರವನ್ನು ಕಾಪಾಡಿಕೊಳ್ಳಲು, ದೇಶವನ್ನು ರಕ್ಷಿಸಲು ನಾವೆಲ್ಲ ಒಂದಾಗಬೇಕು. ಯಾರು ಬೇಕಾದರೂ ಮುಖ್ಯಮಂತ್ರಿ ಆದರೂ ಪರವಾಗಿಲ್ಲ ಅಂತ ಮೊದಲು ಹೇಳೋದು, ಆಮೇಲೆ ಅದನ್ನು ಸ್ಟ್ರಾಟಜಿ ತರ್ತಾರೆ, ಅದು ಬೇರೆ ವಿಚಾರ. ಆದರೆ ಹೇಳುವಾಗ ಬಿಜೆಪಿಯ ಜೊತೆ ಅಂತರವನ್ನು ಕಾಪಾಡಲು ನಾವು, ನರೇಂದ್ರ ಮೋದಿಯಿಂದ ಅಂತರವನ್ನು ಕಾಪಾಡಲು ನಾವೆಲ್ಲ ಒಟ್ಟಾಗಿದ್ದೇವೆ. NarendraModi ಬಂದರೆ ಏನಾಗತ್ತೆ? NarendraModi ಬಂದ ಮೇಲೆ ತಾನೇ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಪ್ರವಾಸಿಗರು ಬರ್ತಾ ಇರೋದು. NarendraModi ಬಂದ ಮೇಲೆ ತಾನೇ ಅಲ್ಲಿ ಇವತ್ತು ಈ ಕಲ್ಲು ತೂರಾಟ ನಿಂತಿರೋದು. NarendraModi ಬಂದ ಮೇಲೆ ತಾನೇ ಮಾಲ್ಗಳು ಓಪನ್ ಆಗಿರೋದು. NarendraModi ಬಂದ ಮೇಲೆ ತಾನೇ ಥಿಯೇಟರ್ಗಳು ಓಪನ್ ಆಗಿರೋದು. NarendraModi ಬಂದ ಮೇಲೆ ತಾನೇ ಹೌಸ್ ಬೋಟ್ಗಳಲ್ಲಿ ಬಿಸ್ನೆಸ್ ಶುರುವಾಗಿರೋದು. ಅದು ಯಾವುದು ಹೇಳಲ್ಲ ಅವರು. NarendraModi ಬರಬಾರ್ದು, ಆದ್ರೆ ಇವೆಲ್ಲ ಆಗಬೇಕು. ಎಲ್ಲ ಸವಲತ್ತುಗಳನ್ನು NarendraModi ಕೊಡಬೇಕು. ಆದರೆ NarendraModi ಅವರ ಸರ್ಕಾರ ಜಮ್ಮು ಕಾಶ್ಮೀರದಲ್ಲಿ ಇರಬಾರ್ದು. ಯಾಕೆಂದರೆ ಮುಸಲ್ಮಾನರಿಗೆ ಇದು ಕಂಟಕ. ಹೇಗೆ ಕಂಟಕ ಅದನ್ನು ಹೇಳಂಗಿಲ್ಲ. ಇದೆಲ್ಲ ಮಾಡಿದ್ರಿಂದ ಕಂಟಕ ಆಯಿತೋ ಸಾಧಕವಾಯಿತು ಅಂತ ಯಾರಾದರೂ ಕೇಳಿದರೆ ಅದಕ್ಕೆ ಅವ್ರ ಬಳಿ ಉತ್ತರ ಇಲ್ಲ. ಆದರೆ NarendraModi ಬರಬಾರ್ದು, ಅದಕ್ಕೆ ನಾವೆಲ್ಲ ಒಂದಾಗ್ತೀವಿ. ಸರ್ಕಾರ ರಚನೆ ಅವ್ರು ಮಾಡಬಾರ್ದು. ಪ್ರತಿ ರಾಜ್ಯದಲ್ಲಿಯೂ ನೋಡಿ, ಜಮ್ಮು ಕಾಶ್ಮೀರ ಕೇವಲ ಸಾಂಕೇತಿಕವಾಗಿ ತಮ್ಮೆದುರಿಗೆ ಹೇಳ್ತಾ ಇರೋದು. ಕರ್ನಾಟಕದಲ್ಲಿ ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡುವ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರು ಹೇಳಿದ್ದದೇ ಮಾತು. ಬಿಜೆಪಿಯನ್ನು ಹೊರಗಿಡಕ್ಕೋಸ್ಕರ ನಾವೆಲ್ಲ ಒಂದಾಗಿದ್ದೇವೆ, ಮುಂದೆ ಅವ್ರನ್ನ ಕೆಡವಿದ್ರು ಅದು ಬೇರೆ ವಿಚಾರ.
ಹೇಳುವಾಗ ಆ ಮಾತನ್ನು ಹೇಳೋದು. JammuKashmir ದಲ್ಲಿ ಇವತ್ತು ಎಕ್ಸಿಟ್ ಪೋಲ್ ಆದಮೇಲೆ ಇದೇ ರೀತಿಯ ಮಾತುಕತೆ ನಡೀತಾ ಇದ್ದಾವೆ. ಮೆಹಬೂಬಾ ಮುಫ್ತಿ ಅವರು ಸ್ವತಃ ಇದರ ನೇತೃತ್ವವನ್ನು ವಹಿಸಿದ್ದಾರೆ. ಬಿಜೆಪಿಯಿಂದ ಹೊರಗುಳಿಯಲಿಕ್ಕಾಗಿ ನಾವೆಲ್ಲ ಒಂದಾಗ್ತಾ ಇದ್ದೇವೆ. ಮತ್ತೆ ಇದೇ ಎಲ್ಲರೂ ಸೇರಿಕೊಂಡು ಮತ್ತೆ ಇದೇ ಮಿಸಳ ಭಾಜಿ ಆಗಿದ್ದೇ ಆದರೆ ಯಾವುದೇ ಆಶ್ಚರ್ಯ ಅಂತ ದಯವಿಟ್ಟು ಪರಿಭಾವಿಸಬಾರದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.